ಎಲ್ಲರಿಗೂ ನಮಸ್ಕಾರ. ಇದು ನಾನು ಡಾಕ್ಟರ್ ಪೃಥ್ವಿ ಅಂತ, ನಾನು ಸಂಘಟನಾ ಕಾರ್ಯದರ್ಶಿ. ಇಂದು ನೆಕ್ಸ್ಟ್ ಫೆಬ್ರವರಿ ಏಳನೇ ತಾರೀಕಿಗೆ ನಮ್ಮಲ್ಲಿ ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಒಂದು ಸಿ ಎಮ್ ಎನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಧಾನ ಕಾರ್ಯದರ್ಶಿ ಇವರು ಡಾಕ್ಟರ್ ಶಂಶಾದ್ ಖಾನ್ ಸರ್ ಅಂತ. ಅವರು ನಮ್ಮ ಹಿರಿಯ ಪ್ರೊಫೆಸರ್, ಮಕ್ಕಳ ವಿಭಾಗ. ಅವರು ಡಾಕ್ಟರ್ ಓನಿಲ್ ಫರ್ನಾಂಡಿಸ್ ಅಂತ, ಮಕ್ಕಳ ವಿಭಾಗದ ಮುಖ್ಯಸ್ಥರು. ಇವರು ಡಾಕ್ಟರ್ ಯಶವಂತ್ ರೈ ಸರ್, ಇವರು ಮೈಕ್ರೋಬಯಾಲಜಿ ವಿಭಾಗದ ಮುಖ್ಯಸ್ಥರು. ನಾವು ಏಳನೇ ತಾರೀಕಿನಂದು ಒಂದು ಸಿ ಎಮ್ ಎನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಅದರ ಹೆಸರು ಪುಟ್ಟ ರೋಗಿಗಳು ದೊಡ್ಡ ನಿರ್ಧಾರಗಳು, ಅಯುಕ್ತ ಅಥವಾ ಅನವಶ್ಯಕ ಆ್ಯಂಟಿಬಯೋಟಿಕ್ಸ್ ಉಪಯೋಗದ ಏನಾದರೂ ಗೊಂದಲ ಇದ್ದರೆ ಅದನ್ನು ನಿವಾರಣೆ ಮಾಡುವ ಒಂದು ಸಿ ಎಮ್ ಎನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ರಾಷ್ಟ್ರಮಟ್ಟದ ವೈದ್ಯಕೀಯ ಪ್ರತಿಷ್ಠಿತ ಸಂಸ್ಥೆಗಳ ಮಕ್ಕಳ ಶಾಸ್ತ್ರ ತಜ್ಞರು ಹಾಗೂ ಮೈಕ್ರೋಬಯಾಲಜಿ ಹಾಗೂ ಫಾರ್ಮಕಾಲಜಿ ಶಾಸ್ತ್ರ ತಜ್ಞರು ಸಂಪನ್ಮೂಲಕ ವ್ಯಕ್ತಿ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಮತ್ತು ಮಕ್ಕಳ ಚಿಕಿತ್ಸೆಯಲ್ಲಿ ಈಗ ನಡೆಯುತ್ತಿರುವ ಅತಿಯಾದ ಅನಾವಶ್ಯಕವಾದ ರೋಗನಿರೋಧಕ ಔಷಧಿ ಬಳಕೆಯಿಂದ ಬ್ಯಾಕ್ಟೀರಿಯಾಗಳಲ್ಲಿ ಪ್ರತಿರೋಧಕ ಶಕ್ತಿ ಹೆಚ್ಚಾಗಿದ್ದು, ಈ ಸಮಸ್ಯೆಗೆ ವೈದ್ಯಕೀಯ ವೃತ್ತಿಪರರಲ್ಲಿ ತರ್ಕಬದ್ಧ ಔಷಧೋಪಚಾರ ಮತ್ತು ವೈಜ್ಞಾನಿಕ ಚಿಕಿತ್ಸಾ ಪದ್ಧತಿಯ ಬಗ್ಗೆ ಈ ಸಿ ಎಮ್ ಇಯಲ್ಲಿ ಮಾಹಿತಿ ನೀಡಲಿದ್ದಾರೆ. ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ doctor Haji U K Monu sir ಅವರು ಈ ನಿರಂತರ ವೈದ್ಯಕೀಯ ಶಿಕ್ಷಣ ಅಂಗವಾಗಿ ಹಮ್ಮಿಕೊಂಡಿದ್ದ ವೈದ್ಯಕೀಯ ಕಾರ್ಯಾಗಾರ ಸಿ ಎಮ್ ಇಯನ್ನು ಬೆಳಿಗ್ಗೆ ಹತ್ತು ಗಂಟೆಗೆ ಉದ್ಘಾಟಿಸಲಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ಸಂದ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಅಬ್ದುಲ್ ರೆಹಮಾನ್ ಸರ್, ಸಂಸ್ಥೆಯ ಪ್ರಾಂಶುಪಾಲರಾದ ಪ್ರೊಫೆಸರ್ ಶನಾಜ್ ಮಣಿಪಾಡಿ ಸರ್, ಸಲಹೆಗಾರರಾದ ಪ್ರೊಫೆಸರ್ ಮೊಹಮ್ಮದ್ ಇಕ್ಮಾಯಿಲ್ ಸರ್ ಮತ್ತು ಎಲ್ಲ ಶ ವಿಭಾಗದ ಮುಖ್ಯಸ್ಥರು ಇರುತ್ತಾರೆ. ಸುಮಾರು ಇನ್ನೂರು ವೈದ್ಯಕೀಯ ಪ್ರತಿನಿಧಿಗಳು ಈ ಶೈಕ್ಷಣಿಕ ಕಾರ್ಯಾಗಾರದಲ್ಲಿ ಭಾಗವಹಿಸಲಿದ್ದಾರೆ. ಸೊ ದಯವಿಟ್ಟು ಬನ್ನಿ ಎಂದು ಹೇಳಿಕೊಳ್ತೇನೆ.
ಹಾಂ, ಎಲ್ಲರಿಗೂ ನಮಸ್ಕಾರ. ನಾವು ಈ ಸಿ ಎಮ್ ಇ ಮಾಡೋ ಉದ್ದೇಶ ಏನಂದರೆ, ನಮ್ಮಲ್ಲಿ ಯಾವುದೇ ಕಾಯಿಲೆ ಬಂದರೆ, ಅಂದರೆ ಪರ್ಟಿಕ್ಯುಲರ್ಲಿ ಇನ್ಫೆಕ್ಷನ್ಸ್ ಆದರೆ ನಾವು ಆ್ಯಂಟಿಬಯೋಟಿಕ್ ಯೂಸ್ ಮಾಡ್ತೇವೆ. ಅಂದರೆ ಸಾಧಾರಣವಾಗಿ ಹೆಚ್ಚು ಇನ್ಫೆಕ್ಷನ್ಸ್ ವೈರಸಸ್ಸು ಆ್ಯಂಟಿಬಯೋಟಿಕ್ ಬೇಕಾಗೋದಿಲ್ಲ. ಆದರೂ ಕೆಲವೊಂದು ಸರ್ತಿ ಏನಾಗ್ತದೆ, ವೈದ್ಯರು ಏನೂ ಮಿಸ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಸೊ ಪೇಷಂಟ್ಸೇ ಕೆಲವೊಂದು ಸರ್ತಿ ಇದ್ರ ಬಗ್ಗೆ ನಮಗೆ ಆ್ಯಂಟಿಬಯೋಟಿಕ್ ಬೇಕು ಅಂತ ಹೇಳ್ತಾರೆ. ಈವೇ ನೋಡಿ, ಸಾವಿರದ ಒಂಬೈನೂರ ನಲವತ್ತು ಟೈಮ್ನಲ್ಲಿ ನಮಗೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಪೆನ್ಸಿಲಿನ್ ಕಂಡುಹಿಡಿದು ಕೊಟ್ಟರು. ಅದ್ರ ಮೇಲೆ ಸುಮಾರು ಆ್ಯಂಟಿಬಯೋಟಿಕ್ಸ್ ಬಂತು. ಮುಂಚೆ ಎಲ್ಲ ನಿಮೋನಿಯಾ ಕಾಯಿಲೆ ಆಗಲಿ, ಈ ಪ್ಲೇಗ್ ಆಗಲಿ, ಟೈಫಾಯ್ಡ್ ಆಗಲಿ ಇಂದ ತುಂಬ ಸಾವು ಆಗ್ತಾಯಿತ್ತು. ಇದು ಬಂದಮೇಲೆ ನಮಗೆ ತುಂಬ ಅನುಕೂಲವಾಯಿತು. ಆದರೆ ಏನಾಯಿತು, ಇದನ್ನು ಹೆಚ್ಚು ಹೆಚ್ಚು ಯೂಸ್ ಮಾಡಿದಾಗೆ ಬ್ಯಾಕ್ಟೀರಿಯಾ ಆಲ್ಸೋ ಒಂದು ಜೀವಂತ microbes. So ಅದೇನು ಮಾಡ್ತು, ಅದನ್ನು ಇದು ತಡೆಗಟ್ಟಲಿಕ್ಕೆ ಆ್ಯಂಟಿಬಯೋಟಿಕ್ ಮೇಲೆ ರೆಸಿಸ್ಟೆನ್ಸ್ ಆಗಿ ಅದು ಏನು ವರ್ಕ್ ಆಗದಿದ್ದಂಗೆ ಮಾಡ್ತು. ಸೊ ಅದಕ್ಕೆ ನಾವು ಹೆಚ್ಚು ಹೆಚ್ಚಾಗಿ ಬೇರೆ ಬೇರೆ ಆ್ಯಂಟಿಬಯೋಟಿಕ್ಸು ತಯಾರು ಮಾಡಿದ್ವಿ. ಈಗ ಈ ಕೊನೆ ಇಪ್ಪತ್ತು ವರ್ಷದಿಂದ ಯಾವುದೇ ಹೊಸ ಆ್ಯಂಟಿಬಯೋಟಿಕ್ ಅಂತ ಯೂಸ್ ಆಗುವಂಥದ್ದು ಬಂದಿಲ್ಲ. ಮತ್ತು ಏನಾಗಿದೆ ಅಂದರೆ, ನಾವು ಈ ಇವತ್ತಿನ ಉದ್ದೇಶ ನಮ್ಮ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟು, ಫಾರ್ಮಕಾಲಜಿ ಡಿಪಾರ್ಟ್ಮೆಂಟು ಮತ್ತು ಪಿಡಿಯಾಟ್ರಿಕ್ಕು ಮತ್ತು ಇನ್ಫೆಕ್ಷಸ್ ಡಿಸೀಸ್ ಡಿಪಾರ್ಟ್ಮೆಂಟ್ ಸೇರಿ ಇದನ್ನು ನಾವು ಬ್ಯಾಕ್ಟೀರಿಯಾ ರೆಸಿಸ್ಟೆನ್ಸ್ ಹೇಗೆ ಕಡಿಮೆ ಮಾಡೋದು ಅಂದರೆ, ಒಂದು ಉದಾಹರಣೆ ಏನಂದರೆ, ಸೂಪರ್ ಬಗ್ ಅಂತ ಹುಟ್ಟಿದರೆ ಅದಕ್ಕೆ ಯಾವುದು ಆ್ಯಂಟಿಬಯೋಟಿಕ್ ಹಿಡಿದಿಲ್ಲ. ಸಾಧಾರಣ ಇನ್ಫೆಕ್ಷನಲ್ಲೇ ಒಂದು ಮಗು ಸಾಯ್ಬೋದು ಅಥವಾ ದೊಡ್ಡವ್ರಿಗೆ ಯಾವುದೇ ಇನ್ಫೆಕ್ಷನ್ ಆದರೆ ಸಾಯುವಂಥ ಪರಿಸ್ಥಿತಿ ಬರ್ತದೆ. ಇದಕ್ಕೆ ಕಾರಣಗಳು ತುಂಬ ಇದೆ. ಒಂದು over the counter sale of drugs, ಅಂದರೆ ನಮ್ಮ ದೇಶದಲ್ಲಿ ಆ್ಯಂಟಿಬಯೋಟಿಕ್ ಪಾಲಿಸಿ ಇದೆ, ಸ್ಟ್ರಿಕ್ಟ್ ಉಂಟು. ಆದರೆ ನಮ್ಮಲ್ಲಿ ಯಾವುದೇ ಒಂದು ಆ್ಯಂಟಿಬಯೋಟಿಕ್ ಬೇಕು ಅಂದರೆ ನೀವು ಹೋಗಿ ಮೆಡಿಕಲ್ ಶಾಪಲ್ಲಿ ತೊಗೋಬೋದು. ಮತ್ತು ನಾವು ಹಿಂದೆ ಬರ್ದು ಕೊಟ್ಟಿದ್ದು ಯಾವುದೋ ಇನ್ಫೆಕ್ಷನ್ಗೆ ಅದೇ ಪ್ರಿಸ್ಕ್ರಿಪ್ಷನ್ನ ರೀಯೂಸ್ ಮಾಡ್ತಾರೆ. ಈ ಥರ ನಾನಾ ಥರದ ಕಾರಣ ಇದೆ. ನಮ್ಮ ಪಿಡಿಯಾಟ್ರಿಕ್ ಡಿಪಾರ್ಟ್ಮೆಂಟ್ ನಮ್ಮ ಮುಖ್ಯಸ್ಥರು ಕೂಡ ಇದ್ರ ಬಗ್ಗೆ ಹೈಲೈಟ್ ಮಾಡ್ತಾರೆ.
ಈಗ ಹೇಳಿದ ಥರ ಅದನ್ನು ಒಟ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು ಡಾಕ್ಟರ್ ಸಂಶಾದ್, ಪ್ರತಿ ಕೂಡ ಅದರ ಬಗ್ಗೆ ಹೇಳಿದರು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಇದು ಆ್ಯಂಟಿಬಯೋಟಿಕ್ ಸ್ಟಿವಾರ್ಡ್ಶಿಪ್ ಅಂದರೆ ಆ್ಯಂಟಿಬಯೋಟಿಕನ್ನು ಕಡಿಮೆ ಯೂಸ್ ಮಾಡೋದಲ್ಲ, ಅದನ್ನು ಚುರುಕಾಗಿ ಬಳಸುವಂಥದ್ದು, ಇದು ಇಂಪಾರ್ಟೆಂಟು. ಇದರಿಂದಾಗಿ ನಾವು ಆ್ಯಂಟಿಬಯೋಟಿಕ್ಗಳನ್ನು ಸೇವ್ ಮಾಡ್ಬೋದು. ಅಂದರೆ ಬೇಕಾದ ಸಮಯದಲ್ಲಿ ನಮಗೆ ಬೇಕಾದ ರೀತಿಯಲ್ಲಿ ಮತ್ತು ಅದನ್ನು ಎಫೆಕ್ಟಿವ್ ಆಗಿ ಬಳಸುವಂಥದ್ದನ್ನು ನಾವು ಅದನ್ನು ಹೆಚ್ಚಿಸ್ಕೊಳ್ಬೋದು. ಇದು ಇದರ ಮೇನ್ ಉದ್ದೇಶ, ಗೊತ್ತಾಯ್ತಲ್ಲ. ಸೊ ಆ್ಯಂಟಿಬಯೋಟಿಕ್ಗಳನ್ನು ಕರೆಕ್ಟ್ ರೋಗಕ್ಕೆ ಯೂಸ್ ಮಾಡ್ಕೊಳ್ಳೋದು, ಅನ್ನೆಸೆಸರಿ ಬೇರೆ ಕಾರಣಗಳಿಗೆ ಯೂಸ್ ಮಾಡಿಕೊಳ್ಳದೇ ಇರೋದು. ಇದರಿಂದಾಗಿ ಆ್ಯಂಟಿಬಯೋಟಿಕ್ಸ್ ರೆಸಿಸ್ಟೆನ್ಸ್ ಅಂದರೆ ಆ್ಯಂಟಿಬಯೋಟಿಕ್ ಕೆಲಸ ಮಾಡೋದಿಲ್ಲ ಅಂಥದ್ದುಗಳನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಇದಕ್ಕೆ ಹಾಸ್ಪಿಟ್ಲಿಂದ ಪಾಲಿಸೀಸ್ಗಳು ಚೆನ್ನಾಗಿರಬೇಕು. ನಾವು ಕರೆಕ್ಟಾಗಿ ಅದನ್ನು ಯಾವ ಕಾರಣಕ್ಕೆ ಯಾ ಏನನ್ನು ಯೂಸ್ ಮಾಡ್ತೇವೆ ಅದನ್ನು ರಿಸರ್ಚ್ ಮೂಲಕ ಅದಕ್ಕೆ ಬ್ಯಾಕಪ್ ಮಾಡಿ ನಾವು ಅದನ್ನು ಒಂದು ಒಂದು ಯೂಸ್ ಮಾಡುವಂಥ ಒಂದು ಕಾರ್ಯ ರೀತಿಗಳನ್ನು ನಾವು ಸೃಷ್ಟಿಸ್ಕೊಳ್ತೇವೆ. ಇದಕ್ಕಾಗಿ ನಾವು ಇದನ್ನು ಈ ಸಿ ಎಮ್ ಎನ್ನು ಮಾಡ್ತಾ ಇದ್ದೇವೆ. ಇದು ಯೂಶ್ವಲಿ ಜಾಗೃತಿ ಮೂಡಿಸಲಿಕ್ಕೆ, ಮೇನ್ಲಿ ಜಾಗೃತಿ ಮೂಡಿಸಲಿಕ್ಕೆ ಮತ್ತು ಅದರ ವಿಷಯದಲ್ಲಿ ಇನ್ನೂ ಜಾಸ್ತಿ ಮಾಹಿತಿಯನ್ನು ನಮ್ಮ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ ನಾವು ಅದನ್ನು ಕೊಡ್ತಾ ಇದ್ದೇವೆ ಬೇರೆ ಸ್ಟೂಡೆಂಟ್ಸ್ಗಳಿಗೆ. ಹೌದು.
ನಮಸ್ಕಾರ. ಈ ಸಿ ಎಮ್ ಎ ಮುಖ್ಯ ಉದ್ದೇಶ ಆ್ಯಂಟಿಮೈಕ್ರೋಬಿಯಲ್ ಸ್ಟಿವರ್ಶಿಪ್ ಪಾಲಿಸಿಯನ್ನು ಇಂಪ್ಲಿಮೆಂಟ್ ಮಾಡೋದು. ಆ್ಯಂಟಿಮೈಕ್ರೋಬಿಯಲ್ ಸ್ಟಿವರ್ಶಿಪ್ ಅಂದರೆ ಅಂದರೆ ಆ್ಯಂಟಿಮೈಕ್ರೋಬಿಯಲ್ ಔಷಧಿಗಳನ್ನು ಸರಿಯಾದ ಔಷಧಿ ಸರಿಯಾದ ರೋಗಿಗೆ ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ಪ್ರಮಾಣ ಮತ್ತು ಸರಿಯಾದ ವಿಧಾನದಲ್ಲಿ ಜವಾಬ್ದಾರಿಯುತವಾಗಿ ಬಲ ಬಳಸುವ ವ್ಯವಸ್ಥಿತ ವೈದ್ಯಕೀಯ ಕ್ರಮ. ಇದರ ಉದ್ದೇಶ ಆ್ಯಂಟಿಮೈಕ್ರೋಬಿಯಲ್ ಪ್ರತಿರೋಧವನ್ನು ತಡೆಯುವುದು, ರೋಗಿಯ ಚಿಕಿತ್ಸಾ ಫಲಿತಾಂಶವನ್ನು ಉತ್ತಮಗೊಳಿಸುವುದು ಮತ್ತು ಅನವಶ್ಯಕ ಆ್ಯಂಟಿಮೈಕ್ರೋಬಿಯಲ್ ಔಷಧಿಯ ಬಳಕೆಯನ್ನು ಕಡಿಮೆ ಮಾಡುವುದು ಆಗಿರುತ್ತದೆ.
ಹೆಚ್ಚಾಗಿ ನಮಗೆ ಮೈಕ್ರೋಬಯಾಲಜಿ ಅಂದರೆ ನಮ್ಮ ಸರ್ ಇದಾರಲ್ಲ, ಅವರು ನಮಗೆ ಯಾವುದು ಬ್ಯಾಕ್ಟೀರಿಯಾ ಅಥವಾ ವೈರಸ್ಸಾ ಏನು ಅಂತ ಕಂಡು ಹಿಡಿದು ಹೇಳಿದ ಮೇಲೆ ನಮಗೆ ಟ್ರೀಟ್ಮೆಂಟ್ ಮಾಡೋದು ಈಸಿ ಆಗುತ್ತೆ. ಮತ್ತು ಯಾವ ಔಷಧಿ ಸರಿ ಯೂಸ್ ಮಾಡಬೇಕು, ಅದಕ್ಕೋಸ್ಕರ ನಾವು ಮೈಕ್ರೋಬಯಾಲಜಿ ಮತ್ತು ಫಾರ್ಮಕಾಲಜಿ ಮತ್ತು ಪಿಡಿಯಾಟ್ರಿಕ್ಸ್ ಆ್ಯಂಡ್ ಇನ್ಫೆಕ್ಷಸ್ ಡಿಸೀಸ್ ಅಂದರೆ ಇದನ್ನೆಲ್ಲ ಕೂಡಿ ಒಂದು ಕರೆಕ್ಟ್ ಸಲಹೆ ಹೇಗೆ ಕೊಡಬೇಕು ಡಾಕ್ಟರ್ಸ್ಗೆ. ಅವರು ಹೇಗೆ ಈಗ ನಮ್ಮ ಪೋಸ್ಟ್ ಗ್ರ್ಯಾಜುಯೇಟ್ಸ್ ಇದ್ದಾರೆ, ಇಂಟರ್ನ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ, ಮತ್ತು ಯಂಗ್ ಕನ್ಸಲ್ಟೆಂಟ್ಸ್ ಇದ್ದಾರೆ, ಅವ್ರಿಗೆ ಒಂದು ಕರೆಕ್ಟ್ ಡೈರೆಕ್ಷನ್ ಬೇಕು. ಆವಾಗ ಇದನ್ನು ಲ್ಯಾಬನ್ನ ನಾವು ಹೇಗೆ ಇವರ ಮೈಕ್ರೋಬಯಾಲಜಿ ಅಸಿಸ್ಟೆನ್ಸ್ ನಮಗೆ ಭಾಳ ಇಂಪಾರ್ಟೆಂಟ್. ಅವರು ಈ ಕಲ್ಚರ್ ಮಾಡಿ ಇಂಥ ಬ್ಯಾಕ್ಟೀರಿಯಾ ಇದೆ, ಇಂಥ ಬ್ಯಾಕ್ಟೀರಿಯಾಗೆ ಇಂಥ ಆ್ಯಂಟಿಬಯೋಟಿಕ್ ಆಗ್ಬೋದು ಅಂತ ಹೇಳಿ ಹೇಳಿದ್ ಮಾಡ್ತಾರೆ. ಅದನ್ನು ನಾವು ಯಾವುದು ಹೆಲ್ಪ್ ತಗೊಳ್ದೇ ನಾವು ಟ್ರೀಟ್ಮೆಂಟ್ ಮಾಡಿ ಸ್ಟಾರ್ಟ್ ಮಾಡಿಬಿಟ್ರೆ ನಾಳೆ ದಿವಸ ಯಾವುದನ್ನು ನಾವು ಈಗ ಉದಾಹರಣೆಗೋಸ್ಕರ ಒಂದು ವೆರಿ ಸೀರಿಯಸ್ ಕಾಯಿಲೆ ಅಂದರೆ ಮೆದುಳು ಜ್ವರ. ಮೆದುಳು ಜ್ವರಕ್ಕೆ ಜ್ವರ ಅಂತ ಸಾಧಾರಣವಾಗಿ ಸ್ಟಾರ್ಟ್ ಆಗೋದು ಜ್ವರ ಸ್ವಲ್ಪ ಇದರಲ್ಲಿ ಬರ್ತದೆ. ಆ ಟೈಮ್ನಲ್ಲಿ ಆ್ಯಂಟಿಬಯೋಟಿಕ್ ಯೂಸ್ ಮಾಡಿಬಿಟ್ರೆ ನಿಮಗೆ ಆ ಕಲ್ಚರ್ ಯಾವುದು ಪಾಸಿಟಿವ್ ಬರೋಲ್ಲ, ಸರಿ ಚೆನ್ನಾಗಿ ಗೊತ್ತಿದೆ. ಕಲ್ಚರ್ ಸಿಗದೆ ಹೋದರೆ ಮೆದುಳು ಜ್ವರ ಮಿಸ್ ಆಗುತ್ತೆ, ಮತ್ತು ಸುಮಾರು ದಿವಸ ಆದಮೇಲೆ ಡಯಾಗ್ನೋಸ್ ಅಲ್ಲಿವರೆಗೂ ಬ್ರೈನ್ ಮೇಲೆ ಎಫೆಕ್ಟ್ ಆಗಿ ಜಾಸ್ತಿ ಆಗ್ತದೆ. ಸೊ ಆ ಕಾರಣದಿಂದ ನಾವು pharmacology department, microbiology, infectious disease ಮತ್ತು ಪೀಡಿಯಾಟ್ರಿಕ್ ಎಲ್ಲ ಕೂಡಿ ಒಂದು ಕರೆಕ್ಟ್ ಸಲಹೆ ಬೇಕು. ಮತ್ತು ಪೇಷಂಟ್ಸ್ನ ಎಜುಕೇಟ್ ಮಾಡಬೇಕು. ಅವ್ರು ಬಂದ ತಕ್ಷಣ ನಮಗೆ ಯೂಶಲಿ ಅವರು ಆ್ಯಂಟಿಬಯೋಟಿಕ್ ಕೊಡೋದಾದ್ರೆ ಅವ್ರಿಗೆ they are not happy. ಅಂದರೆ ನಾವು ಅವ್ರನ್ನ ಹೇಳ್ಕೊ ಅಂದರೆ ಎಲ್ಲ time seventy five eighty percent time virus are self limiting, ತಾನಾಗಿ ಗುಣ ಆಗುವಂಥ ಕಾಯಿಲೆಗಳು. ಅದಕ್ಕೆಲ್ಲ ನಾವು ಯೂಸ್ ಮಾಡಿದರೆ ಮತ್ತು ಬೇರೆ ಕಡೆ ಎಲ್ಲಿ ಮಿಸ್ಯೂಸ್ ಆ್ಯಂಟಿಬಯೋಟಿಕ್ ಆಗ್ತದೆ ಅಂದರೆ ಈ ಅಗ್ರಿಕಲ್ಚರ್, ಪರ್ಟಿಕ್ಯುಲರ್ಲಿ ಪೌಲ್ಟ್ರಿ ಫಾರ್ಮ್ಸ್, ಅವರು ಪ್ರೊಡಕ್ಷನ್ ಹೆಚ್ಚು ಮಾಡಲಿಕ್ಕೆ ಈ ಪರ್ಟಿಕ್ಯುಲರ್ಲಿ ಬ್ರಾಯ್ಲರ್ಸ್ ಅವರು ಇದೇ ಆ್ಯಂಟಿಬಯೋಟಿಕ್ ಅವರು ಯೂಸ್ ಮಾಡ್ತಾರೆ. ಸೊ ಬ್ಯಾಕ್ಟೀರಿಯಾ ಅದು ಸೇಮ್ ಮನುಷ್ಯರಿಗೆ ಇರುವಂಥ ಅಂಥದ್ದೇ ಬ್ಯಾಕ್ಟೀರಿಯಾ ಅಲ್ಲೂ ಇರೋದು. ಸೊ ಇದನ್ನೆಲ್ಲ ನಾವು ಎಲ್ಲರಿಗೂ ತಿಳಿಸ್ಬೇಕು, ಇದನ್ನು ಹೇಗೆ ಪ್ರಿವೆಂಟ್ ಮಾಡಿ ನಾಳೆ ದಿವಸ ಯಾವುದೇ ಆ್ಯಂಟಿಬಯೋಟಿಕ್ ಒಂದು ಇನ್ಫೆಕ್ಷನ್, ಸಾಧಾರಣ ಒಂದು ಫ್ಲೂ, ಒಂದು ಸಣ್ಣ ನಿಮೋನಿಯಾ ಆದರೂ ಸಾವಾಗ್ಲಿಕ್ಕೆ ಸಾಧ್ಯ ಉಂಟು. ಸೊ ಇದರಿಂದ ನಾವು ಇದನ್ನು ಮಾಹಿತಿ ಜಾಸ್ತಿ ಕೊಟ್ಟು ಇದ್ರ ಬಗ್ಗೆ ತಿಳುವಳಿಕೆ ಪೇಷಂಟ್ಸ್ಗೂ ಕೊಡಬೇಕು, ಡಾಕ್ಟರ್ಸ್ಗೂ ಕೊಡಬೇಕು. ನಾಳೆ ನಮ್ಮ ಆರೋಗ್ಯ ಸರಿ ಇರಬೇಕು ಅಂದರೆ ಇದ್ರ ಬಗ್ಗೆ ಮಾಹಿತಿ ಬೇಕು, ಕೊಡಲೇಬೇಕು ಅಂತ ನಾವು ಇದನ್ನು ಸಿ ಎಮ್ ಇ ಮಾಡ್ತಾಯಿದ್ದೀವಿ. ಕಣಚೂರು ಹಾಸ್ಪಿಟ್ಲಲ್ಲಿ ಯಾವತ್ತೂ ಇದ್ರ ಬಗ್ಗೆ ಸಲಹೆ ಬೇಕಾದರೆ ನಮ್ಮ ಪೀಡಿಯಾಟ್ರಿಕ್ ಡಿಪಾರ್ಟ್ಮೆಂಟು, ಮೆಡಿಸಿನ್ ಡಿಪಾರ್ಟ್ಮೆಂಟು, ಎಲ್ಲ ಡಿಪಾರ್ಟ್ಮೆಂಟ್ಸಲ್ಲಿ ಇದ್ರ ಬಗ್ಗೆ ಬಂದು ಕೇಳ್ಬೋದು. ಅದ್ರ ಬಗ್ಗೆ ತಿಳ್ ತಿಳುವಳಿಕೆ ತಗೊಂಡು ಆದಷ್ಟು ಆ್ಯಂಟಿಬಯೋಟಿಕ್ ಕಡಿಮೆ ಯೂಸ್ ಮಾಡೋ ಹಾಗೆ ಇದು ಮಾಡಿ ಮಾಡಿದರೆ ಭಾಳ ಒಳ್ಳೆಯದು.
ಡಾಕ್ಟರ್ ಸಂಶಾದ್ ಹೇಳಿದ ಹಾಗೆ ನಾವು ಕಣಚೂರು ವತಿಯಿಂದ ಇಂಥ ಇಂಪಾರ್ಟೆಂಟ್ ವಿಷಯಗಳನ್ನು ತಿಳ್ಕೊಂಡು ಇದರ ವಿಷಯದಲ್ಲಿ ನಾವು ಸಿ ಎಮ್ ಇಯನ್ನು ಮಾಡ್ತಾ ಇದ್ದೇವೆ. ಇದರ ಸೊ ಕಣಚೂರು ಇದರಲ್ಲಿ ತುಂಬ ಪಾಲ್ಗೊಳ್ತಾ ಇದೆ, ಕಣಚೂರು ಇನ್ಸ್ಟಿಟ್ಯೂಷನ್ಸು. ಸೊ ಇಂಥ ಇಂಪಾರ್ಟೆಂಟ್ ವಿಷಯಗಳಲ್ಲಿ. ಸೊ ಸೊ ಮತ್ತು ಇದರ ಮೇನ್ ವಿಷಯ, ಮೇನ್ ಕಾರಣ ಅಂದರೆ ನಾವು ಇದರ ರೋಗಿಗಳ ಚಿಕಿತ್ಸೆಯನ್ನು ಉತ್ತಮ ಉತ್ತಮಗೊಳಿಸುವಂಥದ್ದು ನಂಬರ್ ಒನ್, ಅನಗತ್ಯ ಔಷಧಿಗಳನ್ನು ಕಡಿಮೆ ಮಾಡುವಂಥದ್ದು, ಸೊ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಇದನ್ನು ಕಡಿಮೆ ಮಾಡುವಂಥದ್ದು, ಮತ್ತು ಆಸ್ಪತ್ರೆಯ ದಿನಗಳನ್ನು ಕಡಿಮೆ ಮಾಡಿ ಕಡಿಮೆ ವೆಚ್ಚ ಮಾಡುವಂಥದ್ದು. ಇದು ಪೇಷಂಟಿಗೆ ಬೆನಿಫಿಟ್ಸು. ಸೊ ಇದನ್ನು ಕಣಚೂರು ವತಿಯಿಂದ ನಾವು ಮಾಡ್ತಾ ಇದ್ದೇವೆ ಈ ಸಿ ಎಮ್ ಇ ಮೂಲಕ.
ನಿಮ್ಮ ಹಾಂ ಹ್ಞೂ ನೋಡಿ, ಸಾಧಾರಣವಾಗಿ ನಾನು ಅದೇ ಹೇಳ್ತಾ ಇದ್ದಿದ್ದು, ಕಾಮನ್ ಕೋಲ್ಡ್ಗೆ ಕಾರಣ ಏನಂದರೆ ಹೆಚ್ಚಾಗಿ ninety ninety percent of the time it is virus. ಅದಕ್ಕೆ ನಿಮಗೆ ಯಾವ ಬ್ಲಡ್ ಟೆಸ್ಟ್ ಅಗತ್ಯ ಇರಲ್ಲ, ನಾವು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿ ನಾವು ನೋಡಿ ಹೇಳ್ಬೋದು. ಕೆಲವೊಂದು ಸರ್ತಿ ಬ್ಯಾಕ್ಟೀರಿಯಾನೂ ಇರ್ತದೆ, ಒಂದು ten to fifteen percent of the times ಇರ್ತದೆ ಅಷ್ಟೇ. ಸೊ ಫಸ್ಟು ಬ ಬರೀ ಸಾಧಾರಣ ಟ್ಯಾಬ್ಲೆಟ್ಟು ಸಿರಪ್ಪು ಅದರಲ್ಲೇ ಗುಣ ಮಾಡ್ಬೋದು, ಅಂದರೆ two days three days observe ಮಾಡ್ಬೋದು. ಬಟ್ ಏನಾಗುತ್ತೆ, ಪೇಷಂಟ್ಸು ಪ್ರೆಷರ್ ಹಾಕ್ತಾರೆ, ಕೆಲವು ಡಾಕ್ಟರ್ಸು ಏನು ಚಾನ್ಸ್ ತೊಗೊಳ್ಳೋದು ಬೇಡ ಅಂಥೇಳಿ ವಿತೌಟ್ ಇನ್ವೆಸ್ಟಿಗೇಷನ್ನೇ ಇದು ಮಾಡಿಬಿಡ್ತಾರೆ. ಈಗ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ, see we have large rural population, ಅಂದರೆ ಹೆಚ್ಚಾಗಿ ವಿಲೇಜಸ್ಸು ಅಲ್ಲೆಲ್ಲ ಯಾವ ಟೆಸ್ಟ್ಗಳ ಇದು ಸಿಗ ಇರೋದಿಲ್ಲ. ಸೊ ಆವಾಗ ನೀವು ಪೇಷಂಟ್ನ ಕ್ಲಿನಿಕಲ್ ಎಕ್ಸಾಮಿನೇಷನಲ್ಲೇ ಇದು ಮಾಡ್ಬೋದು. ಆವಾಗ doctor should not prescribe antibiotic unless he sure, ಅಂದರೆ ಇದು ಬ್ಯಾಕ್ಟೀರಿಯಾ ಇರ್ಬೋದು ಅಂತ. ಸಾಧಾರಣ ಕಾಮನ್ ಕೋಲ್ಡಿಗೆ ಅಗತ್ಯನೇ ಇಲ್ಲ. ಅದನ್ನು ಅದ್ರ ಬಗ್ಗೆ ಪೇಷಂಟ್ಸ್ಗೂ ಸ್ವಲ್ಪ ತಿಳುವಳಿಕೆ ಇರಬೇಕು, ಮತ್ತು doctors you should not over prescribe. ಅದೇ ನಮ್ಮ ಉದ್ದೇಶ. ಅದೇ ಇದನ್ನು ಕಾಮನ್ ಇನ್ಫೆಕ್ಷನ್ಸಿಗೆ ಯಾವಾಗ ಆ್ಯಂಟಿಬಯೋಟಿಕ್ ಕೊಡಬೇಕು, ಎಷ್ಟು ದಿವಸ ಕೊಡಬೇಕು ಅಂತನ್ನೋದು. ಹೆಚ್ಚಾಗಿ ಏನಾಗ್ತದೆ, ಒಂದು ದಿವಸ ಆ್ಯಂಟಿಬಯೋಟಿಕ್ ತೊಗೊಳ್ತಾರೆ, ಗುಣ ಆದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಇದು ಭಾಳ ಕಷ್ಟ, ಅವರು ಕೋರ್ಸ್ ಕಂಪ್ಲೀಟ್ ಮಾಡೋದಿಲ್ಲ. ಇದ್ರ ಬಗ್ಗೆ ಪೇಷಂಟ್ಗೂ ಮಾಹಿತಿ ಕೊಡಬೇಕು, ಡಾಕ್ಟರ್ಸ್ಗೂ ಸರಿ ಮಾಹಿತಿ ಇರಬೇಕು.